Hi, good morning, welcome back one more vlog. So friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾವು ಕೂಡ ಸೂಪರ್. ಆ್ಯಂಡ್ ಡೈಲಿ ಲಾಗ್ಸ್ ಮಾಡ್ತಾ ಇದ್ದೆ. ಡೈಲಿ ಲಾಗ್ಸ್ ಅಂದರೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೆ. ಮಂಗಳವಾರ ಬೆಳಗ್ಗೆ ಲಾಗ್ ಸ್ಟಾರ್ಟ್ ಮಾಡಿದೆ. ಬಟ್ ಮಧ್ಯಾಹ್ನದೊಳಗಡೆ ಅದು ಲಾಗ್ ಹೆಂಗೆ ಎಂಡಪ್ ಆಯಿತೋ ಗೊತ್ತೇ ಆಗಲಿಲ್ಲ, because continue ಮಾಡೋದಕ್ಕಾಗಲಿಲ್ಲ. ಏನೇನೆಲ್ಲ ಆಯಿತು, ಏನಿದ್ರ ಕತೆ ಅಂತೇಳಿ ಇನ್ ಡೀಟೇಲ್ ಆಗಿ ಈ ಲಾಗಲ್ಲಿ ಶೇರ್ ಮಾಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಲಾಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಲಾಗ್ಸ್ನ ಇಷ್ಟಪಟ್ಟು ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ತಿದ್ರೆ ಸೊ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಲಾಗ್ನ ಲೈಕ್ ಮಾಡೋದು ಮರ್ತಿದ್ರೆ ಸೊ ಪ್ಲೀಸ್ ಈಗಲೇ ಲೈಕ್ ಮಾಡಿ. ಹಾಗೆ ನಿಮ್ಮ ಒಪಿನಿಯನ್ಸ್ ಏನಿದ್ರು ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಏನಾಯಿತು ಕತೆ ನನಗೆ ಗೊತ್ತು, ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಿ, ಏನಾಯಿತು ದಿವ್ಯಾ ಮಿಟ್ಟುಗೆ ಆ್ಯಂಡ್ ಏನಾಯಿತು ಸೊ ಲಾಗ್ಸ್ದೆಲ್ಲ ಏನು ಕತೆ ಅಂತ ಹೇಳಿ. ಸೊ ಅದನ್ನೆಲ್ಲ ಇದರಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಫ್ರೆಂಡ್ಸ್, ಏನಿಲ್ಲ, ನಿಮಗೆಲ್ಲ ಗೊತ್ತಿದೆ, ಲಾಸ್ಟ್ ಡೈಲಿ ಲಾಗ್ಸ್ ಮಾಡುವಾಗ ನಾನು ಶೇರ್ ಮಾಡ್ಕೊಂಡಿದ್ದೆ ಮಿಟ್ಟುಗೆ ಮತ್ತು ಮಿಂಚುಗೆ ಇಬ್ಬರಿಗೂ ಹುಷಾರಿಲ್ಲ, ಜ್ವರ ಬಂದಿತ್ತು ಅಂತ ಹೇಳಿ. ಬಟ್ ಮಿಟ್ಟುಗೆ ಅದು ಯಾಕೋ ಜ್ವರ ಹೋಗ್ತಾನೆ ಇರ್ತಿರ್ಲಿಲ್ಲ, ಬಿಟ್ಟು ಬಿಟ್ಟು ಬರೋದಕ್ಕೆ ಸ್ಟಾರ್ಟ್ ಆಗಿತ್ತು. ಮಿಂಚು ಓಕೆ ಹುಷಾರಾದ್ಲು ಬೇಗ. ಸೊ ನಾರ್ಮಲಿ ಹೆಂಗೆ ಹುಷಾರಾಗ್ತಾ ಇರೋ ಪ್ರತಿ ಸರಿ ಹಾಗೆ ಹುಷಾರಾಗ್ಬಿಟ್ಲು, ಹಾಗಾಗಿ ನಮ್ಗೆ ಏನು ಡೌಟ್ ಬರಲಿಲ್ಲ. ಬಟ್ ಮಿಟ್ಟುಗೆ ಒಂದು ಸ್ವಲ್ಪ ಯಾಕೋ ಜ್ವರ ಬಿಟ್ಟು ಬಿಟ್ಟು ಬರೋದು, ಮತ್ತು ಔಷಧಿ ಹಾಕಿದ ತಕ್ಷಣ ಹಾಗೆ ಕೂಲ್ ಆಗೋದು, ಮತ್ತು ಬರೋದು ಜ್ವರ, ಈ ಥರ ಆಗ್ತಾ ಇತ್ತು. ಒಂದ್ಸರಿ ಚೆಕಪ್ ಮಾಡಿಸಿದ್ವಿ. ಸೊ ಚೆಕಪ್ ಮಾಡಿಸೋದಕ್ಕೆ ನಾವು ಮಂಡೇ ಮಾರ್ನಿಂಗೇ ಹೋಗಿದ್ವಿ. ಬಟ್ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಓಕೆ ಇದ್ರೆ ಇರಲಿ ಬಿಡು, ನಾರ್ಮಲ್ ಇದ್ದಾಳೆ ಅಂತ ಅಂದ್ಕೊಂಡು ಸುಮ್ಮನಾಗ್ಬಿಟ್ವಿ. ಬಟ್ ಯಾಕೋ ಒಂದು ಸರಿ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು, ಡೌಟ್ ಇದೆ, ಯಾಕೋ ರಾಂಗ್ ಹೊಡಿತಾ ಇದೆ ಅಂತೇಳಿ. ಸೊ ಗೊತ್ತಿರಲಿಲ್ಲ ಅವಳಿಗೆ ಏನು ಪ್ರಾಬ್ಲಮ್ ಆಗಿದೆ ಅಂತೇಳಿ. ಇನ್ ಡೀಟೇಲ್ ಆಗಿ ನಾವು ಚೆಕ್ ಮಾಡಿಸಿದಾಗಲೇ ಗೊತ್ತಾಗಿದ್ದು ಏನಾಗಿತ್ತು ಅಂತೇಳಿ. ಸೊ ಅದಾಗಿ ನೆಕ್ಸ್ಟ್ ಮತ್ತೆ ಸುಧಾರಿಸ್ಕೊಂಡ್ಲು ಬಿಡು ಅನ್ನೋ ಹೊತ್ತಿಗೆ ಮತ್ತೆ ಯಾವ ಕತೆ ಆಯಿತು ಅಂತಂದರೆ ಅಬ್ಬಾ ಹೇಳಬಾರ್ದು. ಒನ್ ಡೇ ಫುಲ್ ಚೆನ್ನಾಗಿದ್ಲು, ಮತ್ತು ನೆಕ್ಸ್ಟ್ ಡೇ ಏನಾಯಿತು, ಮಂಗಳವಾರ ಮಂಗಳವಾರ ದಿನ ಪೂರ್ತಿ ಇಬ್ರಿಗೂ ಅವಳಿಗೆ ಫುಲ್ ಜ್ವರ, ಸಣ್ಣವಳಿಗೆ ಫುಲ್ ವಾಮಿಟ್ ಮತ್ತು ಮೋಷನ್. ಯಪ್ಪ, ನಮ್ಮಿಬ್ರದ್ದು ಕತೆ ಹೆಂಗಾಗಿತ್ತು ಜಯಂತ್ ನಂದು ಅಂತಂದರೆ ಹೇಳಬಾರ್ದು, ಹಂಗಾಗ್ಬಿಟ್ಟಿತ್ತು. ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ ಫ್ರೆಂಡ್ಸ್. ಹಾಗೆ ಇವಾಗೂ ಕೂಡ ಇವತ್ತು ನಾನು ಬೆಳಗ್ಗೆ ಏನು ರಂಗೋಲಿ ಹಾಕ್ತಾ ಇದ್ದೀನಿ. ಸೊ ನಿನ್ನೆ ಆ್ಯಕ್ಚುಲಿ ಅಮಾವಾಸ್ಯೆ ಅಮಾವಾಸ್ಯೆ ಪೂಜೆ ಮಾಡಬೇಕು ಅಂತೇಳಿ ಎಲ್ಲ ರಾತ್ರಿನೇ ರೆಡಿ ಇಟ್ಟು ಮಲ್ಕೊಂಡಿದ್ದೆ. ಬಟ್ ಐದು ಗಂಟೆಗೆ ಸ್ಟಾರ್ಟ್ ಆಗಿರುವಂಥ ವಾಮಿಟ್ ಸೆನ್ಸೇಷನ್ ನನ್ನ ಸಣ್ಣ ಮಗಳಿಗೆ ಮಿಂಚುಗೆ ಅದು ರಿಪೀಟ್ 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 ಆಗೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತು. ವಾಮಿಟ್ ಫುಲ್ಲು ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಹಾಲು ಕುಡಿಸಿದ್ರು ಮತ್ತೆ ಹಾಗೆ ಅವಳು ವಾಮಿಟ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಒಂದು ಸ್ವಲ್ಪ ಸಿವಿಯರೇ ಆಯಿತು ಅಂತ ಅಂದ್ಕೊಳ್ಳಿ. ಸೊ ಆ ಆ ಥರ ಆಗೋದಕ್ಕೆ ಏನಾಯಿತು ಅಂತಂದರೆ ನನಗೆ ಮೈಂಡ್ ಫುಲ್ ಅಪ್ಸೆಟ್. ಒಂದು ಕಡೆ ಅಮಾವಾಸ್ಯೆ ಬೇರೆ, ಪೂಜೆ ಮಾಡಬೇಕು, ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೊಂದು ಕಡೆ ಮಿಟ್ಟುಗೆ ಫುಲ್ ಹುಷಾರಿಲ್ದಂಗೆ ಆಗ್ತಾ ಇದೆ, ಅವಳನ್ನ ಕೇರ್ ಮಾಡಬೇಕು, ಅವಳಿಗೆ ಊಟ ಮಾಡಿಸ್ಬೇಕು. ಇನ್ನೊಂದು ಕಡೆ ಇವಳಿಗೆ ನಾನ್ ಸ್ಟಾಪ್ ವಾಮಿಟಿಂಗ್ ಮತ್ತು ನಾನ್ ಸ್ಟಾಪ್ ಒಂದು ಮೋಷನ್, ಈ ಥರ ಎಲ್ಲ ಆಗಿದ್ದು ನೋಡಿ ಫುಲ್ ಮೈಂಡ್ ಆಫ್ ಆಗಿತ್ತು. ಸೊ ಮಂಗಳವಾರ ಹೆಂಗೆ ಕಳೆದ್ವಿ ಅಂತಲೇ ಗೊತ್ತಿಲ್ಲ. ಆ್ಯಂಡ್ ಇದು ಬುಧವಾರ ಬೆಳಗ್ಗೆ ಎದ್ದು ನಿನ್ನೆ ಬಾಗಿಲಿಗೆಲ್ಲ ಏನು ಪೂಜೆ ಮಾಡಿದ್ವಿ ಅದನ್ನೆಲ್ಲ ಹೊರಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ಒರೆಸಿ ರಂಗೋಲಿ ಹಾಕಿ ಒಳಗಡೆ ಬಂದೆ. ಅಷ್ಟೊತ್ತಿಗೆ ಜಯಂತ್ ಹೋಗಿ ವಾಷಿಂಗ್ ಮಿಷನ್ ಇರೋ ಬಟ್ಟೆ ಎಲ್ಲ ಮೇಲ್ಗಡೆ ಹಾಕಿ ಬಂದರು. ಇಬ್ಬರು ಸೇಮ್ ಅಪ್ಸೆಟಲ್ಲೇ ಎದ್ದಿದ್ದು, ಬಟ್ ಒಬ್ರಿಗೊಬ್ರು ಮಾತಾಡ್ಕೊಂತ ಏನಾಯಿತು, ಏನು ಪ್ರಾಬ್ಲಮ್ ಆಗ್ತಿದೆ, ಮತ್ತು ಈ ಟೈಮಲ್ಲಿ ಕೂಗೋದು ಬೇಡ ಅಂತ ಹೇಳಿ ಒಬ್ರಿಗೊಬ್ರು ಸಮಾಧಾನ ಮಾಡ್ಕೊಂಡು ಕೆಲಸಗಳು ಸ್ಟಾರ್ಟ್ ಮಾಡ್ಕೊಂಡ್ವಿ. ಆ್ಯಂಡ್ ನಿಜವಾಗ್ಲೂ ನೀವು ಇಮ್ಯಾಜಿನೇ ಮಾಡಬೇಡಿ, ಅಷ್ಟು ಕ್ರಿಟಿಕಲ್ ಕಂಡೀಷನ್ ಆಗಿತ್ತು ನಮ್ಮಿಬ್ಬರಿಗೆ, ಕೆಟ್ಟ ಬೇಜಾರಾಗಿತ್ತು. ಬಟ್ ಇಲ್ಲ, ಇದರಿಂದ ಹೊರಗೆ ಬರಬೇಕು ನಾವು ಅಂತೇಳಿ ಅದು ಎಷ್ಟೇ ಮೈಂಡ್ ಕುಗ್ಗಿದ್ರು ಕೂಡ ಒಂದು ಸ್ವಲ್ಪ ಪಾಸಿಟಿವ್ ಆಗಿ ಎದ್ದೇಳ್ತಿದ್ದೆ ನಾನು. Because ನಾನು ಕೂಡ ಹಾಗೆ ಕುಗ್ಬಿಟ್ರೆ ನನ್ನ ನೋಡಿ ಜಯಂತ್ ಇನ್ನೂ ಕುಗ್ತಾರೆ ಅಂತ ನನಗೆ ಡೆಫಿನೆಟ್ಲಿ ಗೊತ್ತು. ಹಾಗಾಗಿ ಮಮ್ಮಿ ಎಲ್ರಿಗೂ ಬರೋ ಅಂಥದ್ದೇ ಅಲ್ವಾ, ಸೊ ಹಾಗಾಗಿ ನಾವು ಕೂಡ ಫೇಸ್ ಮಾಡೋಣ ಬಿಡು, ಎಲ್ಲ ಒಂದೇ ಥರ ಇರುತ್ತೆ, ಒಂದೇ ಥರ ಒಂದೇ ಒಂದು ರೀತಿಲಿ ನಡೆಯುತ್ತೆ ಅನ್ನೋದು ಶುದ್ಧ ಸುಳ್ಳಾಗತ್ತೆ. ಹಾಗಾಗಿ ಆಮೇಲೆ ಈ ಒಂದು ತಪ್ಪಾಗೋದಕ್ಕೆ ಮೀನ್ಸ್ ಮಕ್ಕಳಿಗೆ ಆಗಿರ್ಬೋದು ನಮಗೆ ಆಗಿರ್ಬೋದು, ಈ ಒಂದು ಓವರ್ ಸ್ಟ್ರೆಸ್ ಆಗೋದಕ್ಕೆ ನಾವು ಕೂಡ ಕಾರಣ. ಈ ಎರಡು ವಾರದಲ್ಲಿ ಆಗಿರೋವಂಥ ಕೆಲವೊಂದಿಷ್ಟು ನಮ್ಮ ಒಂದು ಪರಿಸ್ಥಿತಿ ಹಾಗಿತ್ತು. ಸೊ ಹಾಗಾಗಿ ಅದು ಕೂಡ ಕಾರಣ ಅಂತ ಅಂದ್ಕೊಂಡು ನಮ್ಮ ಮೇಲೆ ನಾವೇ ಹಾಕೊಂಡು ಸಮಾಧಾನ ಮಾಡ್ಕೊತಾ ಇದ್ವಿ. ಇವಾಗ ಏನು ಮಾಡ್ತಿದ್ದೀವಿ ಅಂತಂದರೆ ಬೇಗ ಬೇಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಒಂದು ಸುಮಾರು ಹತ್ತು ಗಂಟೆ ಒಳಗಡೆ ಇಲ್ಲೇ ನಿಯರೆಸ್ಟ್ ಮನೆ ಹತ್ರ ಇರೋವಂಥ ಹಾಸ್ಪಿಟ್ಲಿಗೆ ಹೋಗೋಣ, ಮಿಟ್ಟುಗಲ್ಲ ಮಿಂಚುಗೋಸ್ಕರ ತೋರಿಸ್ಕೊಂಬರೋಣ ಅಂತ ಅಂದ್ಕೊಂಡು ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀವಿ. ಆ್ಯಂಡ್ ನಿನ್ನೆನೇ ಮಿಟ್ಟುಗೆ ಬ್ಲಡ್ ಚೆಕಪ್ ಕೂಡ ಆಗಿದ್ವಿ. ಬ್ಲಡ್ ತುಂಬ ಕಡಿಮೆ ಆಗಿದೆ, ಸಡನ್ನಾಗಿ ನೀವು ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ವಿ ಹೇಳಿದರು. ಸೊ ನಾವು ಏನು ಅಂದ್ಕೊಂಡ್ವಿ, ಓಕೆ ನಡೆಯುತ್ತೆ ಬಿಡು ಅಂತೆಲ್ಲ ಅಂದ್ಕೊಂಡು ಸುಮ್ಮನೆ ಹಾಗೆ ಮೂವ್ ಆನ್ ಮಾಡ್ತಾ ಇದ್ದೀವಿ, ಮೆಡಿಸಿನ್ಸ್ ಎಲ್ಲ ಹಾಕಿದ್ರೆ ಆಯಿತು ಅಂತೇಳಿ. ಸೊ ಹಾಗಾಗಿನೇ ಇವಾಗ ತಕ್ಷಣ ಜಯಂತಿಗೆ ನಾನು ಇದು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೀನು ದಾಳಿಂಬೆ ಹಣ್ಣು ಬಿಚ್ಕೊಡು, ಅವಳಿಗೆ ಜ್ಯೂಸ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಹಣ್ಣೆಲ್ಲ ನೀಟಾಗಿ ಸುಲ್ಕೊಟ್ರು. ಅಷ್ಟೊತ್ತಿಗೆ ನಾನು ಪಾತ್ರೆ ಎಲ್ಲ ತೊಳ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಸೊ ನಾನು ವಾಯ್ಸ್ ಓವರ್ ಕೊಡುವಾಗ ನಮ್ಮ ಮಿಂಚು ಇಲ್ಲೇ ಇದ್ದಾಳೆ, ಸೊ ಪ್ಲೀಸ್ ಎಕ್ಸ್ಕ್ಯೂಸ್ that. ಇನ್ನು ಇವಳು ಎದ್ಲು, ಎದ್ದೊಂದು ಮೂರು ಸರಿ ನಾಲ್ಕು ಸರಿ ಮೋಷನ್ ಮಾಡ್ಕೊಂಡಿದ್ಲು ಫ್ರೆಂಡ್ಸ್ ಇಷ್ಟೊತ್ತಿಗಾಗಲೇ. ಬೆಳಗ್ಗೆ ಅವಳು ಎದ್ದು ಒಂದು ಸ್ವಲ್ಪ ಅವ್ರ ಅಪ್ಪನ ಕೈಲಿ ಹೋಗಿ ಹೋಗೋದ್ರೊಳಗಡೆ ಮೂರು ನಾಲ್ಕು ಸರಿ ಮೋಷನ್ ಆಗಿ ವಾಮಿಟ್ ಕೂಡ ಆಗಿತ್ತು. ಹಾಗಾಗಿ ಮಮ್ಮಿ ಹಂಗೆ ಸ್ವಲ್ಪ ಅಡ್ಡಾಡ್ಸ್ಕೊತ ಹೋಗಿ ಹಾಲು ತಗೊಂಬ ಹೋಗು ಅಂತ ಹೇಳಿ ಕಳಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನು ನಮ್ಮ ಮಿಟ್ಟುಗೋಸ್ಕರ ಜ್ಯೂಸ್ ಮಾಡಬೇಕು, ಅವಳು ಎದ್ದಿದ್ದಾಯಿತು. ಇನ್ನು ನನ್ನ ಹತ್ರ ಬಂದು ನೋಡಿ ಆಗಲೇ ಒಂದು ಸರಿ ಚಡ್ಡಿ ಚೇಂಜ್ ಆಗಿದೆ ಅಂದರೆ ಮೋಷನ್ ಆಗಿದೆ ಅಂತ ಅರ್ಥ. ಅವತ್ತಿನ ದಿನ ನೆನೆಸ್ಕೊಂಡ್ರೆ ಅಬ್ಬಾ ಒಂಥರ ಹಿಂಸೆ ಫ್ರೆಂಡ್ಸ್ ನಮ್ಮ ಪರಿಸ್ಥಿತಿ. ನಾವೇ ಒಂಥರ ಒಂದು ಸ್ವಲ್ಪ ನಮ್ಮ ಪರಿಸ್ಥಿತಿ ನೆನೆಸ್ಕೊಂಡ್ರೆ ನಗ್ತಾ ಇರ್ತೀವಿ ಸಮ್ಟೈಮ್ಸ್, ದೇವ್ರು ನಮಗೆ ಯಾಕೆ ಈ ಥರ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಕೊಡ್ತಾನಪ್ಪ ಅಂತ. ಇವಳು ನೋಡಿದ್ರೆ ಒಂದು ಕೈಲಿ ಎತ್ಕೊಂಡೇ ಕೆಲಸ ಮಾಡಬೇಕು, ಇಳಿತಾ ಇಲ್ಲ. ಇನ್ನು ಇಳಿಸೋದಕ್ಕೆ ಹೋದ್ರೂ ಕೂಡ ಇಳಿಯಲ್ಲ, ಅಪ್ಪ ಅಪ್ಪನ ಹತ್ರನೂ ಹೋಗಲ್ಲ, ಈ ಕಡೆ ಕೆಳಗೂ ಇಳಿಯಲ್ಲ. ತುಂಬ ಕಾಡಿಸ್ತಾ ಇದ್ಲು ಹುಷಾರಿಲ್ದಿದ್ದಾಗ ಹಾಗೆ ಸಖತ್ ಕಾಡಿಸ್ತಾರೆ. ಅವಳನ್ನ ಹಿಡ್ಕೊಂಡೇ ಜ್ಯೂಸ್ ಮಾಡೋಕ್ಕೋಗಿ ಜ್ಯೂಸ್ ಕೂಡ ಚೆಲ್ಕೊಂಡೆ.
ಮತ್ತು ಜಯಂತ್ ಹತ್ರ ನೈಸ್ ಮಾಡಿ ಅವಳನ್ನ ಹೋಗಿ ಜಯಂತ್ ಕೊಟ್ಟು ಇದನ್ನೆಲ್ಲ ಒರೆಸ್ಕೊಂಡು ಮತ್ತು ಜ್ಯೂಸ್ ಮಾಡಿ ಕೊಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಆ ಹಣ್ಣು ಅಷ್ಟರ ಮಟ್ಟಿಗೆ ಏನು ಕೆಂಪಿರಲಿಲ್ಲ, ಸೊ ಲೈಟಾಗಿ ಒಂದು ಟೀ ಲೋಟದಷ್ಟು ಮಾತ್ರ ನಾನು ಶೇಖರಣೆ ಮಾಡಿ ಅವಳಿಗೆ ಜ್ಯೂಸ್ ಕುಡ್ಸೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇನ್ನು ಏನಂತಂದರೆ ಜಯಂತ್ ಕೆಲ್ಸಕ್ಕೆ ಹೋಗಬೇಕಿತ್ತು ಪಾಪ, ಟೆಲಿಕಾಲಿಂಗ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಬಟ್ ಒಂದೇ ಒಂದು ಮಾತು ಹೇಳಿದ್ದು, ಮಮ್ಮಿ ಆಲ್ರೆಡಿ ಸಖತ್ ಅಪ್ಸೆಟ್ ಆಗಿಬಿಟ್ಟಿದ್ದೀನಿ, ಇವ್ರ ಸಲುವಾಗಿ ತುಂಬ ಮೈಂಡ್ ಆಫ್ ಆಗಿದೆ ಆ್ಯಂಡ್ ಅಷ್ಟು ಶಕ್ತಿ ಕೂಡ ಇಲ್ಲ ನನಗೆ, ಮನ್ಸಾರೆ ಎಮೋಷ್ನಲಿ ಕೂಡ ವೀಕ್ ಆಗಿಬಿಟ್ಟಿದ್ದೀನಿ, ನೋಡು ಹೆಂಗೆ ಮಾಡ್ತೀಯಾ, ನನ್ನೊಬ್ಬಳನ್ನೇ ಬಿಟ್ಟು ಹೋಗ್ತೀಯಾ ಅಂತ ಒಂದೇ ಮಾತಂದಿದ್ದು. ಬಟ್ ಇವತ್ತು ಇವಾಗೇನೋ ವಾಯ್ಸ್ ಓವರ್ ನಗ್ತಾ ಹೇಳ್ತಾ ಇದ್ದೀನಿ, ಬಟ್ ಅವತ್ತು ನನ್ನ ಕಂಡೀಷನ್ ಹಾಗೆ ಇದ್ದಿದ್ದು. ಮನುಷ್ಯ ಅಂದರೆ ಹಂಗೆ ಅಲ್ವಾ? ಸೊ ನಗು ಬಂದಾಗ ನಗ್ತಾನೆ, ಅಳು ಬಂದಾಗ ಅಳ್ತಾನೆ. ಹಂಗಂತ ತಪ್ಪು ತಿಳ್ಕೊಬೇಡಿ, ಏನು ದಿವ್ಯಾ ನೀವು ಈ ಥರ ಸಿಚುವೇಶನ್ ಕೂಡ ನಗ್ತಾ ಹೇಳ್ತಾ ಇದ್ದೀರಿ ಅಂತೇಳಿ. ಏನು ಮಾಡಲಿ, ಎಲ್ಲ ಕಷ್ಟಗಳನ್ನು ಕೂಡ ಹಿಂಗೆ ನಗ್ತಾನೇ ಹೊರಡಿಸ್ತಾ ಇದ್ದೀನಿ ಮುಂದಕ್ಕೆ. ಸೊ ಹಾಗಂತಾನೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೋಡು, ಕೆಲ್ಸಕ್ಕೆ ಹೋಗ್ತೀಯಾ ಅಂತ ಒಂದಿದ್ದು ಒಂದೇ ಮಾತಿಗೆ ಪಾಪ ಅವರು ರಜೆನೇ ಹಾಕ್ಬಿಟ್ರು. ಹೌದಲ್ವಾ, ಈ ಲೆವೆಲಿಗೆ ತುಂಬ ಕೆಟ್ಟದಾಗಿರೋಂಥ ಪರಿಸ್ಥಿತಿಲಿ ಅವಳಿಗೊಬ್ಳಿಗೆ ಬಿಟ್ಟೋದ್ರೆ ಗೊತ್ತು ಆಗಲ್ಲ ಅಂತೇಳಿ. ಸೊ ಕ್ಯಾಮ್ರಾ ಆನ್ ಮಾಡಿಟ್ಟಿರೋದು ನೋಡಿ ಅವರೇ ತಿಂಡಿ ಮಾಡ್ತಿದ್ದಾರೆ, ನಾನೇ ಮಾಡ್ತೀನಿ ಹೋಗು ಅಂತೇಳಿ. ಕ್ಯಾಮ್ರಾ ಆನ್ ಮಾಡಿ ಇಟ್ಟಿರೋದಕ್ಕಲ್ಲ, ಇಟ್ಟಿದ್ದಕ್ಕೆ ತೋರಿಸ್ತಿದ್ದಾರೆ ಅಷ್ಟೇ. ಸೊ ನಾನು ಹೋಗಿ ಒಳಗಡೆ ಅವಳಿಗೆ ನೈಸ್ ಮಾಡಿ ಜ್ಯೂಸ್ ಕುಡಿಸಿ ಬರೋದ್ರೊಳಗಡೆ
ಸೂರ್ಯ ನೆತ್ತಿಗೆ ಬಂದಿರ್ತಾನೆ ಅಂತ ಗೊತ್ತಾಯಿತು. ಸೊ ಹಾಗಾಗಿ ಜಯಂತ್ ಒಂದು ಸೈಡ್ ಅನ್ನ ಇಟ್ಕೊಂಡು ಇನ್ನೊಂದು ಸೈಡ್ ಒಗ್ಗರಣೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವತ್ತು ತುಂಬ ಚೆನ್ನಾಗೇ ಮಾಡಿದ್ರು ಒಂದು ಲೆಕ್ಕದಲ್ಲಿ ಹೇಳಬೇಕು ಅಂತಂದರೆ ಒಗ್ಗರಣೆನ. ಹಾಗೇ ಈ ಥರ ಇಬ್ಬರೂ ಮ್ಯಾನೇಜ್ ಮಾಡ್ತಾ ಇರೋದಕ್ಕೆ, ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಕಷ್ಟನ ಇಬ್ಬರೂ ಸಮನಾಗಿ ತಗೊಳ್ತಾ ಇರೋದಕ್ಕೆ ನಾವಿಬ್ಬರು ಎಲ್ಲೂ ಬ್ರೇಕ್ ಡೌನ್ ಆಗ್ತಾ ಇಲ್ಲ. ಇಲ್ಲಾಂದರೆ ನಮಗೆ ಬಂದಿರೋಂಥ ಸಿಚುವೇಶನ್ಗಳಿಗೆ, ನಮಗೆ ಬಂದಿರೋಂಥ ಕಷ್ಟಗಳಿಗೆ, ನಮಗೆ ಆಗಿರೋಂಥ ಅವಮಾನಗಳಿಗೆ ಇಬ್ಬರು ಇಷ್ಟೊತ್ತಿಗೆ ದೂರ ಆಗಿ ಎಷ್ಟೋ ವರ್ಷಗಳಾಗಬೇಕಿತ್ತು. ಬಟ್ ಇಲ್ಲ, ನಮ್ಮದೇ ಅಲ್ವಾ ಅಂತ ಅಂದ್ಕೊಂಡು ಹೊಟ್ಟೆಲಿ ಹಾಕ್ಕೊಂಡು ನಾನು ಮಾಡಿದ್ರೇನು ಅವಳು ಮಾಡಿದ್ರೇನು ಅಂತ ಅಂದ್ಕೊಂಡು ಸಮನಾಗಿ ತಗೊಳ್ತಾ ಇರೋದಕ್ಕೆ ಮಾತ್ರ ಸಾಧ್ಯ. ಈ ವಿಚಾರದಲ್ಲಿ ನಮ್ಮ ಜಯಂತಿಗೆ ನಾನು ತುಂಬ ಅಂದರೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ. ಸೊ ತಿಂಡಿ ಮಾಡಿದ್ರು, ಅಷ್ಟೊತ್ತಿಗೆ ನಾನು ಅವರಿಬ್ರಿಗೂ ಕೂಡ ಜ್ಯೂಸ್ ಕುಡಿಸ್ಕೊಂಡೆ. ಅಷ್ಟು ಸುಲಭ ಅಲ್ಲ ಫ್ರೆಂಡ್ಸ್, ಮಕ್ಕಳಿಗೆ ಏನಾದರೂ, ಅದು ಹುಷಾರಿಲ್ದಿರೋ ಮಕ್ಕಳಿಗೆ ಏನಾದರೂ ಆ ಫೋರ್ಸ್ಫುಲ್ಲಿ ಒಳ್ಳೆಯದನ್ನು ನಾವು ಕೊಡೋಕೆ ಹೋದರೆ ಖಂಡಿತ ಅದು ತಗೊಳ್ಳಲ್ಲ. ಬೇಕಿದ್ರೆ ಚಿಪ್ಸ್ ತಂದು ಕೊಡಿ, ಪಟ ಪಟ ತಿಂತಾರೆ. ಬಟ್ ಆದರೆ ಚಿಪ್ಸ್ ತಂದು ಕೊಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಹಾಗೆ ಒಳ್ಳೇದು ಅಂತಂದರೆ ಚಿಕ್ಕ ಮಕ್ಕಳಾಗಿರಲಿ ದೊಡ್ಡ ಮಕ್ಕಳಾಗಿರಲಿ ಒಂದು ಸ್ವಲ್ಪ ಹೇಟ್ ಮಾಡ್ತೀವಿ. ಸೊ ಹಾಗಾಗಿ ನಾನು ಅವ್ರನ್ನ ನೋಡ್ಕೊತಾ ಇದ್ದರೆ ಜಯಂತ್ ಇಲ್ಲಿ ತಿಂಡಿ ಮುಗಿಸ್ಕೊತಾ ಇದ್ದಾರೆ. ಆ್ಯಂಡ್ ನಮಗೆ ಮಾರ್ನಿಂಗ್ ಏನು ಗೊತ್ತಿರಲಿಲ್ಲ ನಾವು ಇವತ್ತು ಮಿಟ್ಟುನ ಅಡ್ಮಿಟ್ ಮಾಡ್ತೀವಿ ಅಂತೇಳಿ. ನಾರ್ಮಲಿ ಅವಳು ಚೆನ್ನಾಗಿದ್ದಾಳೆ, ಆ್ಯಕ್ಟಿವ್ ಆಗಿದ್ದಾಳೆ, ಅವಳಿಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಜಸ್ಟ್ ಒಂದು ಏನೋ ಈ ಮೆಡಿಸಿನ್ಸ್ ಎಲ್ಲ ರಿಕವರ್ ಮಾಡಿಬಿಡ್ಬೋದು ಅಂತ ಅಂದ್ಕೊಂಡಿದ್ವಿ. ಸೊ ನೋಡಿ, ಬೆಳಗ್ಗೆ ಎದ್ದು ಆಟನೂ ಕೂಡ ಆಟಾಡ್ತಾ ಇದ್ದಾಳೆ ಚೆನ್ನಾಗಿ. ಅವಳು ಸುಸ್ತು ಅಂದರೆ ನಮ್ಗೆ ಯಾವತ್ತೂ ಅನಿಸಿಲ್ಲ. ಅವಳಿಗೆ ಹೈ ಫೀವರ್ ಬಂದರೂ ಕೂಡ ಅವಳು ಸುಸ್ತಾಗಿ ಮಲ್ಕೊಂಡಿರೋದಿಲ್ಲ. ನಮ್ಮ ಮೂವರಲ್ಲಿ ಅವಳೇ ಒಂದು ಸ್ವಲ್ಪ ಗಟ್ಟಿ ಅಂತ ನಾನು ಅಂತೀನಿ ಪರ್ಸ್ನಲಿ. ಇವಾಗ ಒಂದು ಸ್ವಲ್ಪ ತುಂಬ ವೀಕ್ ಆಗಿಬಿಟ್ಲು ಊಟದ ವಿಚಾರದಲ್ಲಿ. ಅದು ಹಾಲು ಬಿಡಿಸಿದ್ನಲ್ಲ, ನಿಪ್ಪಲ್ ಬಾಟ್ಲಿ ಬಿಡಿಸಿದ್ನಲ್ಲ ಆವಾಗಿಂದ. ಅದಕ್ಕಿಂತ ಮುಂಚೆ ಹೆಂಗೋ ಮ್ಯಾನೇಜ್ ಆಗ್ತಾಯಿತ್ತು. ಸೊ ಆಮೇಲೆ ನಾನು ಕೂಡ ಇತ್ತೀಚೆಗೆ ಹೋಮ್ ಅಂದರೆ ಮೀನ್ಸ್ ನಾನೇನು ಎ ಬಿ ಸಿ ಜ್ಯೂಸ್ ಎಲ್ಲ ರೆಗ್ಯುಲರಾಗಿ ಫಾಲೋ ಮಾಡ್ತಾಯಿದ್ದೆ, ಅವಳಿಗೂ ಕೂಡ ಕೊಡ್ತಿದ್ದೆ. ಎಲ್ಲೋ ಒಂದು ಕಡೆ ಚೆನ್ನಾಗಾಯಿತು. ಬಟ್ ಇವಾಗ ಒಂದು ಎರಡು ವಾರದಿಂದ ನಾನು ಕೂಡ ಸರಿಯಾಗಿ ಮನೇಲಿಲ್ಲ. ಆ್ಯಂಡ್ ಹೊರಗಡೆ ತಿರುಗಾಡುವಂಥದ್ದಾಯಿತು, ಕೆಲಸಗಳಾಯಿತು. ಪಾಪ ಮಕ್ಕಳಿಗೆ ಖಂಡಿತ ನನ್ನ ಕಡೆಯಿಂದ ಆ ಒಂದು ಫಾಲ್ಟ್ ಆಯಿತು. ಆ್ಯಂಡ್ ಇವಾಗ ಎದ್ದು ಅವ್ರ ತಂಗಿ ಆಟ ಆಡಿಸ್ತಿದ್ದಾಳೆ. ಸೊ ಇನ್ನು ಆ್ಯಕ್ಟಿವ್ ಆಗಂತೂ ಇದ್ದಾಳೆ, ಬಟ್ ಬಾಡಿ ಒಳಗಡೆ ಆಗಿರುವಂಥ ಚೇಂಜಸ್ ನಮಗೆ ಗೊತ್ತಾಗಲಿಲ್ಲ. ಸೊ ಹಾಗಾಗಿ ನಾವೇನು ಅಷ್ಟು ಫೈಂಡ್ ಔಟ್ ಮಾಡಲಿಲ್ಲ. ಯಾವಾಗಲೂ ಮೆಡಿಸಿನ್ಸ್ ಹಾಕ್ತೀವಲ್ಲ, ಹಾಕಿದ ತಕ್ಷಣ ಹುಷಾರಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನಿದ್ವಿ. ಬಟ್ ಡೌಟ್ ಬಂತು ಬಂತು ಪ್ರತಿ ಸರಿ ಮೆಡಿಸಿನ್ಸ್ ಹಾಕಿದ ತಕ್ಷಣ ಒನ್ ಆರ್ ಟೂ ಡೇಸಲ್ಲಿ ರಿಕವರ್ ಆಗಿಬಿಡ್ತಾರೆ ಮಕ್ಕಳು. ಬಟ್ ಆಗ್ತಾ ಇಲ್ಲ ಅಂತಂದಾಗ ನಾವೇನೋ ಸಮಥಿಂಗ್ ಎಲ್ಸ್ ಇದೆ ಅಂತ ಹೇಳಿ ಯೋಚನೆ ಮಾಡಿಬಿಡ್ಬೇಕು. ಹಾಗೆ ಅಂದ್ಕೊಂಡೆ ಮೈಂಡ್ ಸೆಟ್ ಮಾಡ್ಕೊಂಡಿದ್ದು, ಬೇಗ ಬೇಗ ತಿಂಡಿ ಮಾಡಿ ಫಸ್ಟ್ ಡಾಕ್ಟ್ರ್ ಹತ್ರ ಹೋಗೋಣ ಅಂತ ಅಂದ್ಕೊಂಡೆ ಇಷ್ಟೆಲ್ಲ ಮುಗಿಸ್ಕೊತಾ ಇದ್ದೀವಿ. ಸಣ್ಣವಳು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ಹೆಂಗೆ ತಲೆ ತಿಂತಾರೆ ಗೊತ್ತಾ, ಒಂದು ಲೆಕ್ಕದಲ್ಲಿ ಈ ನಾರ್ಮಲ್ ಆಗಿರೋ ಮಕ್ಕಳನ್ನ ಹಿಡಿಯೋದೇ ಒಂಥರ ಕಷ್ಟ ನಿಮಗೆ ನಮಗೆ ಎಲ್ಲರಿಗೂ ಹೇಳಬೇಕು ಅಂದರೆ.
ನಾರ್ಮಲ್ ಆಗಿರೋ ಮಕ್ಕಳನ್ನ ಕ ಏನು ಸುಧಾರಿಸುವಂಥದ್ದು ಒಂದು ಸ್ವಲ್ಪ ಕಷ್ಟ ಆದರೆ, ಈ ಹುಷಾರಿಲ್ದಿರುವಂಥ ಮಕ್ಕಳನ್ನ ಸುಧಾರಿಸೋದಿದೆಯಲ್ಲ, ಅದು ಇನ್ನೂ ಬೇರೆ ಲೆವೆಲ್ ಫ್ರೆಂಡ್ಸ್. ಹಂಗಿರುತ್ತೆ ತಲೆನೋವು. ಒಂದೊಂದು ಸಾರಿ ಬೇಜಾರಾಗುತ್ತೆ ಗೊತ್ತಾ, ಒಂದೊಂದು ಸಾರಿ ಅಳೂ ಬರುತ್ತೆ. ಬಟ್ ಹತ್ರ ಕೂಡ ನೋ ಯೂಸ್. ಆಮೇಲೆ ಯಾರ ಹತ್ರನಾದ್ರೂ ಹೇಳ್ಕೊಂಡು ಹೊರಗೆ ಹಾಕೋಣ ಅನ್ಸುತ್ತೆ, ಬಟ್ ಯಾರು ಕೇಳೋ ಅಂಥವ್ರಂತೂ ಇಲ್ಲ. ಹಾಗಾಗಿ ಈ ಲಾಗ್ಸ್ ಮೂಲಕ ಎಲ್ಲ ಹಿಂಗೆ ಹೊರಗೆ ಹಾಕೊತಾ ಇರ್ತೀನಿ. ಸೊ ಇಬ್ಬರನ್ನೂ ಕೂಡ ಸುಧಾರಿಸ್ಕೊಂಡು ಒಂದು ಸ್ವಲ್ಪ ಜ್ಯೂಸ್ ಕುಡಿಸಿ, ಆಮೇಲೆ ಸಣ್ಣೊಳಗೆ ಒಂದು ಸ್ವಲ್ಪ ಅನ್ನ ತಿನ್ನಿಸ್ದೆ. ಬಟ್ ಇವಳು ತಿನ್ನಲಿಲ್ಲ, ಖಾರ ಅಂತ ಹೇಳಿ.
ಒಂದೇ ಕಾಲ. ಕ್ಲೀನಾಗಿ ಕುತ್ಕೊಳ್ರಿ. ಹಾಂ ಹ್ಞೂ.
ಇಷ್ಟು ಸಣ್ಣದು ಬರುತ್ತಾ? ಇನ್ನು ಜಯಂತ್ ಮಕ್ಕಳನ್ನ ಆಟ ಆಡಿಸಿದ್ದಾರೆ. ಅವ್ರು ರೆಡಿಯಾಗಿದ್ದಾಯಿತು ಹಾಸ್ಪಿಟ್ಲಿಗೆ ಹೋಗೋದಕ್ಕೆ. ಮಕ್ಕಳು ಸ್ವಲ್ಪ ಡಲ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಏನು ಮಾಡಿದ್ರು ಅಂದರೆ, ಮೇಲ್ಗಡೆ ಈ ಎರಡು ಸೈಕಲ್ ಇದೆ ಅಲ್ಲ, ಇದೊಂದು ಪಾಂಡ ಮುರಿದೋಗಿದೆ, ಒಂದು ಗಾಲಿ ಮುರಿದೋಗಿದೆ ಅಂತ ಹೇಳಿ ಹಾಕಿದ್ವಿ. ಇನ್ನೊಂದು ಸೈಕಲ್ದು ಸೀಟ್ ಮುರಿದೋಗಿದೆ ಅಂತ ಹೇಳಿ ಮೇಲ್ಗಡೆ ಹಾಕಿದ್ವಿ. ಅದೆರಡನ್ನೂ ತೊಗೊಂಡು ಸ್ವಲ್ಪ ಖುಷಿಯಾಗಿ ಆಟ ಆಡ್ತಾರೇನೋ ಅಂತ ಹೇಳಿ ಆಟ ಆಡ್ಸೋದಕ್ಕೆ ಕೆಳಗೆ ಹಾಕಿದ್ವಿ ಫ್ರೆಂಡ್ಸ್. ಆ್ಯಕ್ಚುಲಿ ಆಟ ಆಡ್ತಾ ಇದ್ದಾರೆ ಇಬ್ರು ಹೇಳಬೇಕು ಅಂದರೆ. ಇನ್ನು ಜಯಂತ್ ಅಂದ್ರೆ ಅವರಿಬ್ಬರನ್ನ ನೋಡ್ಕೊಂಡು ಫುಲ್ ಆಟ ಆಡೋದೇ ಆಡೋದು ಮಾಡ್ತಾ ಇದ್ರು. ಇದು ಜೋಲಿ ಇದೆ ಅಲ್ಲ, ಇದು ನಡುವೆ ಒಂದು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ಅವ್ರ ಅಪ್ಪ ಬಂದು ಆ ಜೋಲಿನೇ ತೆಗೆದು ಸೈಡಿಗೆ ಇಟ್ಬಿಟ್ರು. ಸೊ ಅದಾದಮೇಲೆ ಫುಲ್ ಫ್ರೀ ಆಯಿತು ಅಂತ ಹೇಳಿ ಆಟ ಆಡ್ತಾ ಇದ್ದಾರೆ. ಇಲ್ಲಿ ನೋಡಿ ಅವಳು ಸಣ್ಣವಳಿದ್ದಾಳಲ್ಲ, ಅವಳು ನೋಡಿ ಅವಳು ಹೆಂಗೆ ಆಟಾಡ್ತಿದ್ದಾಳೆ. ಆ್ಯಕ್ಚುಲಿ ಫುಲ್ ಮೋಷನ್ ಮಾಡ್ಕೊಂಡು ಮಾಡ್ಕೊಂಡು ಫುಲ್ ಸುಸ್ತಾಗಿದ್ದಾಳೆ. ಆಮೇಲೆ ಒಬ್ರು ಕೇಳಿದ್ರು, ಸೊ ಮಿಂಚು ಯಾಕೋ ತೆಳ್ಳಗಾಗ್ತಿದ್ದಾಳೆ ಅಂತಂದರೆ, ಆ್ಯಕ್ಚುಲಿ ಹಾಗೆ ಫ್ರೆಂಡ್ಸ್, ಅವ್ರು ಮಕ್ಕಳೇನಿರ್ತಾರೆ ಸಣ್ಣವರಿದ್ದಾಗ ತುಂಬ ಮುದ್ದು ಮುದುಕಿರ್ತಾರೆ. ಅವ್ರಿಗೆ ಇವಾಗ ಹಲ್ಲು ಬರೋವಂಥದ್ದು ಮತ್ತು ಈ ಥರ ಜ್ವರಗಳು ಬರೋವಂಥದ್ದು ಅದೆಲ್ಲ ಯಾವಾಗ ಸ್ಟಾರ್ಟ್ ಆಗುತ್ತೆ, ಒಂದು ಕಡೆಯಿಂದ ತೆಳ್ಳಗಾಗೋದಕ್ಕೆ ಸ್ಟಾರ್ಟ್ ಆಗಿಬಿಡ್ತಾರೆ. ಅದು ನಮ್ಮ ದೊಡ್ಡೋನಿಂದ ಹಿಡಿದು ಸಣ್ಣೋಳವರೆಗೂ. ಆ್ಯಕ್ಚುಲಿ ಸಣ್ಣೋಳು ಬೇ ಹೇಳಬೇಕು ಅಂದರೆ ಅವ್ರಿಗಿಂತ ತುಂಬ ಬೆಟರ್ ಇದ್ದಾಳೆ. ಆ್ಯಂಡ್ ಮೇ ಬಿ ಇದು ಹುಷಾರಾದಾಗ ಇನ್ನೂ ಚೆನ್ನಾಗಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾವು ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಯೋಚನೆ ಮಾಡ್ಕೊತ ಕೂತ್ಕೊಂಡ್ರೆ ಅದು ರಿಫ್ಲೆಕ್ಷನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ಅಷ್ಟ್ರ ಮಟ್ಟಿಗೆ ತಲೆ ಕೆಡಿಸ್ಕೊಳ್ಳಲ್ಲ. ಏನೋ ಅವ್ರಿಗೆ ಏನು ಕೊಡಬೇಕೋ ಅದನ್ನು ನೀಟಾಗಿ ಕೊಡ್ತಾ ಹೋಗ್ತೀನಿ. ಬಟ್ ನಮ್ಮ ಮಿಟ್ಟು ಮಿಟ್ಟು ವಿಚಾರದಲ್ಲಿ ತುಂಬ ತಪ್ಪಾಗಿದ್ದೇನು ಅಂತಂದರೆ, ಅವಳು ಆ್ಯಕ್ಚುಲಿ ಖಾರನ ಅಕ್ಸೆಪ್ಟ್ ಮಾಡಲ್ಲ, ಅದನ್ನು ಬೇರೆ ರೀತಿಯಾಗಿ ಕೊಡ್ಬೋದಿತ್ತು. ಬಟ್ ಅವಳ ಸಲುವಾಗಿ ಊಟದ ವಿಚಾರದಲ್ಲಿ ತಲೆ ಕೆಡಿಸ್ಕೊಂಡು ಸುಮ್ಮನಾಗ್ಬಿಟ್ವಿ. ಇನ್ನು ಸ್ಕೂಲಿಗೆ ಹೋಗಬೇಕಾಗತ್ತೆ ಅಂತ ಹೇಳಿ ಹಾಲು ಬಿಡಿಸ್ದೆ. ಹಾಲು ಮೇಲೆ ತುಂಬ ಡಿಪೆಂಡ್ ಆಗಿದ್ಲು, ನಿಮಗೆ ಗೊತ್ತಲ್ವಾ. ಸೊ ಇನ್ನು ಹಾಲು ಬಿಡಿಸ್ದೆ, ಅದು ಹಾಲು ಬಿಟ್ಟು ಊಟ ಸಖತ್ ಕಡಿಮೆ ಮಾಡಿದ್ಲು, ಅದು ಒಂದು ಸ್ವಲ್ಪ ಹೊಡ್ತಾ ಬಿತ್ತು. ಇನ್ನು ನಿನ್ನೆ ಚೆಕಪ್ ಮಾಡಿಸ್ಕೊಂಬಂದಿದ್ವಲ್ಲ, ಬ್ಲಡ್ ರಿಪೋರ್ಟ್ಸು ಮತ್ತು ಹಾಸ್ಪಿಟಲ್ಸ್ದು ಎಲ್ಲ ನೀಟಾಗಿ ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ. ಅವ್ರಿಗೆ ಏನೇನೆಲ್ಲ ಬೇಕು ತೊಗೊಳ್ತಾ ಇದ್ದೀನಿ. ಸೊ ಇಲ್ಲೇ ಅಲ್ವಾ ಮನೆ ಹತ್ರ ಹೋಗೋದು ಅಂತ ಹೇಳಿ ನೈಟ್ ಇಲ್ಲೇ ಹೋಗ್ತಾ ಇದ್ದೀನಿ. ತುಂಬ ಹತ್ರ ಫ್ರೆಂಡ್ಸ್, ನಮ್ಮ ಮನೆ ಹಿಂದ್ಗಡೆನೆ ರೋಡಲ್ಲಿ ಇರುವಂಥದ್ದು, ಹಾಗಾಗಿ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಸೊ ಹೋಗಿ ಬಂದ್ರೆ ಆಯಿತು ಅಂತ ಅಷ್ಟೇ. ಬಟ್ ಆಮೇಲೆ ಅರ್ಥ ಆಗಿದ್ದು ಬೇರೆಯೇ ಇತ್ತು, ಅಡ್ಮಿಟ್ ಮಾಡಬೇಕು ಅಂತೆಲ್ಲ ಅಂದರು ಡಾಕ್ಟರ್. ಹಾಗಾಗಿ ತಡ ಮಾಡದೆ ಹೋದ್ವಿ. ಅಲ್ಲೋಗಿ ನಮ್ಮ ಮಿಂಚುಗೆಲ್ಲ ತೋರಿಸ್ಕೊಂಡ್ವಿ. ಮಿಂಚುಗೆ ತೋರಿಸ್ಕೊಂಡು ಮಿಟ್ಟುಗೆ ಈ ಥರ ಸರ್ ನಿನ್ನೆ ಈ ಥರ ಚೆಕ್ ಮಾಡಿಸಿದ್ವಿ, ಅಡ್ಮಿಂಟಿಗೆ ಬರ್ಕೊಟ್ಟಿದ್ದಾರೆ, ನಡೆಯುತ್ತಾ ಅಥವಾ ಇಲ್ವಾ ಅಂತ ಕೇಳಿದ್ವಿ. ಅಯ್ಯೋ ಇಷ್ಟು ಕಡಿಮೆ ಇತ್ತು ಅಂತಂದರೆ ಡೇಂಜರ್, ನೀವು ರಿಸ್ಕ್ ತೊಗೊಳಕ್ಕಿಂತ ಅಡ್ಮಿಟ್ ಮಾಡೋದು ತುಂಬ ಒಳ್ಳೆಯದು ಅಂತಂದ್ಬಿಟ್ರು. ನಮಗೆ ಒಂದೇ ಸರಿ ಒಂಥರ ಶಾಕ್ ಆದಂಗೆ ಆಯಿತು ಫ್ರೆಂಡ್ಸ್. ಹಾಗಾಗಿ ಮಮ್ಮಿ ಹೋದರೆ ಹೋಯ್ತು. ಸೊ ಅಂದರೆ ಹೇಳಬೇಕು ಅಂದರೆ ಸ್ವಲ್ಪ ಫೈನಾನ್ಷಿಯಲಿ ಕೂಡ ವೀಕೇ ಇದ್ದಿದ್ದು ನಮ್ಮ ಸಿಚುವೇಶನ್. ಬಟ್ ಫೈನಾನ್ಷಿಯಲ್ ವೀಕ್ನೆಸ್ ಅನ್ನೋದು ಈ
ಜೀವಗಳಿಗಿಂತ ಹೆಚ್ಚಿನ ದೊಡ್ಡದೇನಲ್ಲ, ಬಾ ಹೋಗೋಣ, ನಾನು ಹೆಂಗೂ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಧೈರ್ಯ ಕೊಟ್ಟಿದ್ದು. ಅದಾದಮೇಲೆ ಜಯಂತ್ ಕೂಡ ಆಯಿತು ಬಿಡು ಮಾಡೋಣ ಅಂತ ಅಂದ್ಕೊಂಡ್ರು. ಹಾಗಾಗಿ ಸೀದಾ ಹಾಸ್ಪಿಟಲ್ಗೆ ಹೋಗಿ ನಾವು ಅಮ್ಮನ ಮನೆಗೆ ಹೋಗಿ ಮಿಂಚುನ ಮಿ ಮಿಂಚು ಮತ್ತು ಮಿಟ್ಟುನ ಇಬ್ಬರನ್ನೂ ಅಲ್ಲೇ ಬಿಟ್ಟು ಮನೆಗೆ ವಾಪಸ್ ಬಂದು ನಾವು ಮತ್ತೆ ಫ್ರೆಶ್ ಅಪ್ ಆಗಿ ಬ್ಯಾಗಲ್ಲಿ ಎಲ್ಲದನ್ನು ಕೂಡ ಜೋಡಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗೋದಕ್ಕೆ ರೆಡಿ ಆದ್ವಿ. ಏನೇನು ಅಡ್ಮಿಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡು. ಆ್ಯಂಡ್ ನಾವು ರೆಗ್ಯುಲರ್ ಆಗಿ ಮಕ್ಕಳನ್ನ ತೋರಿಸುವಂಥ ಡಾಕ್ಟರ್ಸ್ ಯಾರು ಅಂತಂದರೆ, ನಮ್ಮ ಚಿಟ್ಟಿ ಹುಟ್ಟಿದಾಗಿಂದನೂ ಡಾಕ್ಟರ್ಗೆ ನಾವು ತೋರಿಸೋದು ಅಂತಂದರೆ ನವೀನ್ ನಾಡಿಗರ್ ಅಂತ ಇದ್ದಾರೆ ದಾವಣಗೆರೆಯಲ್ಲಿ. ತುಂಬ ಅಂದರೆ ತುಂಬ ಬೆಸ್ಟ್ ಫ್ರೆಂಡ್ಸ್. ಬಟ್ ನಮ್ಗೆ ಇಲ್ಲಿಂದ ದೂರ ಆಗುತ್ತೆ ಆ್ಯಂಡ್ ಸ್ವಲ್ಪ ಏನು ವೇಟ್ ಮಾಡಬೇಕು, ಒಬ್ಳಿಗೆ ಹೋಗೋದಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದಾಗ ನಾವು ಇಲ್ಲೇ ಹೋಗೋದನ್ನು ರೂಢಿ ಮಾಡ್ಕೊಂಡ್ಬಿಟ್ವಿ. ಬಟ್ ಅವಾಗಿಂದನೂ ನಾವು ಅಲ್ಲೇ ಹೋಗ್ತಾ ಇದ್ದಿದ್ದು. ಸೊ ಆ ಥರ ಏನಾದರೂ ನಾವು ಕಂಟಿನ್ಯೂಸ್ ಆಗಿ ಹೋಗಿದ್ರೆ ಇಷ್ಟೊತ್ತಿಗೆ ಯಾವ ಪ್ರಾಬ್ಲಮ್ಸು ಬರ್ತಿರ್ಲಿಲ್ಲ ಮಕ್ಕಳಿಗೆ, ಹಂಗೆ ಆಗ್ತಿತ್ತು ಅನ್ನೋದು ಒಂದು ಸ್ವಲ್ಪ ಗಿಲ್ಟ್ ಕಾಡ್ತಾ ಇದೆ. ಇನ್ನು ಹೊರಡೋದಕ್ಕಿಂತ ಮುಂಚೆ ನಿನ್ನೆ ರಾತ್ರಿಯಿಂದ ಏನು ವಾಮಿಟ್ ಮಾಡ್ಕೊಂಡಿದ್ರು ನನ್ನ ಮಕ್ಕಳು, ಸೊ ಅದು ಬೆಡ್ಶೀಟ್ಸ್ ಎಲ್ಲ ತೆಗೆದು ವಾಷಿಂಗ್ ಮಿಷನ್ಗೆ ಹಾಕಿ ಬಟ್ಟೆ ಮತ್ತು ಮಿಟ್ಟುಗೆ ಏನೇನು ಬೇಕು ಹಣ್ಣು ಕೆಲವೊಂದಷ್ಟನ್ನ ಪ್ರತಿಯೊಂದನ್ನು ಜೋಡಿಸ್ಕೊಂಡು ಬ್ಯಾಗಲ್ಲಿ ಚಾರ್ಜರ್ಗಳು ಕಂಪ್ಲೀಟಾಗಿ ಇವಾಗ ಏನು ಅಡ್ಮಿಟ್ ಆಗೋದಕ್ಕೆ ಹೋಗೋದಕ್ಕೆ ಏನೇನೆಲ್ಲ ಬೇಕು ಬ್ಯಾಗಲ್ಲಿ ಬೆಡ್ಶೀಟ್ಸ್ ಅದೆಲ್ಲ ಇಟ್ಕೊಂಡು ಪ್ಯಾಕ್ ಮಾಡ್ಕೊಂಡಿದ್ದಾಯಿತು. ಚಾರ್ಜಸ್ ಎಲ್ಲ ತೊಗೊತಾ ಇದ್ದೀನಿ. ಆ್ಯಂಡ್ ನನ್ನ ಪ್ರೆಸೆನ್ಸ್ ಮತ್ತು ಜಯಂತ್ ಪ್ರೆಸೆನ್ಸ್ ಇಬ್ಬರೂ ಬೇಕು. ಬಟ್ ಇರೋದು ಮೂರು ಜನ ಮಕ್ಕಳು, ಆಮೇಲೆ ಅದರಲ್ಲೂ ಕೂಡ ಅವಳು ಫೀಡಿಂಗ್ ಬೇರೆ ಸಣ್ಣವಳು, ನಾನು ಅಲ್ಲಿ ಮಲಗೋದಕ್ಕಾಗಲ್ಲ. ಇದನ್ನೆಲ್ಲ ಯೋಚನೆ ಮಾಡಿ ಅದು ಹೆಂಗೆಂಗೆ ಫ್ಲೋ ಬರುತ್ತೋ ಹಂಗೆ ಹೋಗೋಣ ಮಮ್ಮಿ ಬಾ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಯಾರೂ ಇಲ್ವಾ ದಿವ್ಯಾ ಅಂತ ನೀವು ಕೇಳ್ಬೋದು. ನಮಗಂತ ಯಾರಿಲ್ಲ, ಅಂಬ ಅಪ್ಪ ಅಮ್ಮ ಇದ್ದಾರೆ. ಅಪ್ಪ ಬರಲ್ಲ, ಅಮ್ಮ ಬರೋ ಥರ ಇಲ್ಲ, ಯಾಕಂದರೆ ಅಮ್ಮಂಗೂ ಹುಷಾರಿಲ್ಲ. ಇನ್ನು ಅತ್ತೆ ಮನೆಯವರೆಲ್ಲ ಹರಿಹರ. ಇದು ಬಿಟ್ಟರೆ ನಮ್ಮವರು ಅಂತ ನಾನು ಯಾವತ್ತೂ ನಮ್ಮ ಮೈಂಡಲ್ಲಿ ಯಾರನ್ನೂ ಅಂದ್ಕೊಂಡಿಲ್ಲ, because ಯಾರೂ ಬರಲ್ಲ. ಅದೇನೋ ಫ್ರೆಂಡ್ಸ್, ನನಗೆ ಒಂದು ಗುಣ ಇದೆ, ಬರದೇ ಇರೋದನ್ನು ನಾನು ಯಾವತ್ತೂ ಕರೆಯಲ್ಲ ಮತ್ತು ವೇಟ್ ಮಾಡಲ್ಲ. ನನಗೆ ಶಕ್ತಿ ಇರೋವರೆಗೂ ಅದು ಎಂಥ ಸಮಸ್ಯೆ ಬಂದರೂ ಕೂಡ ಧೈರ್ಯವಾಗಿ ಫೈಟ್ ಮಾಡೋಣ ಅಂತ ನಿಂತ್ಬಿಡ್ತೀನಿ. ಈವನ್ ನಾನು ಕೂಡ ವೀಕ್, ಮತ್ತು ನಾನು ಕೂಡ ಭಯ ಪಡ್ತೀನಿ, ನನಗೂ ಕೂಡ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಎಲ್ಲ ಒಂದು ಪಾಯಿಂಟಲ್ಲಿ ಬಿಟ್ಕೊಡೋ ಮನಸ್ಸೇ ಬರಲ್ಲ ನನಗೆ. ಆಮೇಲೆ ಬಂದ್ವಿ, ಕೊನೆಗೆ ಇಲ್ಲಿ ಬಂದು ಕುತ್ಕೊಂಡು ವೇಟ್ ಮಾಡ್ತಾಯಿದ್ದೀವಿ. ದಾವಣಗೆರೆಯಲ್ಲಿ ಆಪ್ ಬಾಪೂಜಿ ಹಾಸ್ಪಿಟ್ಲಿಗೆ ಬರ್ಕೊಟ್ಟಿದ್ದು. ಸೊ ಪರವಾಗಿಲ್ಲ, ನವೀನ್ ಸರ್ ಕಡೆಯಿಂದ ಅಂತಂದರೆ ಅಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಇರುತ್ತೆ. ಹಾಗಾಗಿ ಬಂದು ಫಸ್ಟ್ ತೋರಿಸ್ಕೊತಾ ಇದ್ದೀವಿ. ನಮ್ಮಿಬ್ರಿಗೂ ಎಂಥ ಭಯ ಅಂದರೆ ಕ್ಯಾನಲ್ ಹೆಂಗಪ್ಪ ಹಾಕ್ಸೋದು, ಹೆಂಗೆ ಹೆಂಗೆ ಅಂತ ಹೇಳಿ. ಆಮೇಲೆ ಫಸ್ಟ್ ವಿಸಿಟ್ ಆಯಿತು, ಡಾಕ್ಟರ್ಸ್ ಹತ್ರ ಎಲ್ಲ ತೋರಿಸ್ಕೊಂಡು ರಿಪೋರ್ಟ್ ಎಲ್ಲ ಮಾಡಿಸ್ಕೊಂಡು ಫೈಲ್ ರೆಡಿ ಮಾಡಿಸ್ಕೊಂಡು ಅವಳಿಗೆ ಬೇಕಾಗಿರುವಂಥ ಮೆಡಿಸಿನ್ಸ್ ಎಲ್ಲ ಬರ್ಕೊಟ್ಟಿದ್ರು. ಇದೆಲ್ಲ ತೋರಿಸ್ಕೊಂಡು ಬಂದ್ವಿ. ಅವಳು ಫುಲ್ ಹ್ಯಾಪಿ ಇದ್ದಾಳೆ, ಬೆಡ್ ಕೊಟ್ಟರು ನಮಗೆ ಅಂತೇಳಿ. ಅಯ್ಯೋ ಎಷ್ಟು ಇನ್ನೋಸೆಂಟ್ ಅಲ್ವಾ, ಅಮ್ಮ ಬೆಡ್ ಕೊಟ್ಟರು, ಮೆತ್ತಗಿದೆ, ಚೆನ್ನಾಗಿದೆ, ನಾವಿಲ್ಲೇ ಇರೋದಾ, ಇಲ್ಲೇ ಮಲ್ಕೊಳ್ಳೋದಾ ಅಂತಿದ್ದಾಳೆ ಅವಳು. ಇನ್ನೂ ಕ್ಯಾನಲ್ ಹಾಕ್ಸಿಲ್ಲ, ಸೊ ಹಂಗಾಗಿ ಏನು ಗೊತ್ತಾಗ್ತಿಲ್ಲ. ಫಸ್ಟು ವಾರ್ಡ್ಗೆ ಶಿಫ್ಟ್ ಆದ್ವಿ, ಅಡ್ಮಿಷನ್ ಏನಿರುತ್ತೆ ಅದೆಲ್ಲ ಪ್ರೊಸೀಜರ್ ಮುಗಿಸ್ಕೊಂಡು ಅಡ್ಮಿಟ್ ಅಂತೂ ಆಗಿದ್ದಾಯಿತು. ಇನ್ನು ನೆಕ್ಸ್ಟ್ ಸ್ವಲ್ಪ ಹೊತ್ತು ಟೈಮ್ ತೊಗೊಂಡು ಕ್ಯಾನಲ್ ಹಾಕ್ತೀವಿ ಅಂತ ಹೇಳಿದರು. ಅಲ್ಲಿವರೆಗೂ ಅವಳಿಗೆ ಒಂದು ಸ್ವಲ್ಪ ಜ್ಯೂಸ್ ಕುಡಿಸೋದು ಮತ್ತು ಊಟ ಮಾಡಿಸೋದು ಇದೆಲ್ಲ ಮಾಡ್ತಾ ಇದ್ದೆ. ಆ್ಯಂಡ್ ಮನೆಯಿಂದ ಬರುವಾಗಲೇ ಒಂದು ಸ್ವಲ್ಪ ಬಿಸಿಯನ್ನ ಮಾಡಿದ್ರಲ್ಲ ಜಯಂತ್, ಅದನ್ನು ಬ್ಯಾಗ್ಸ್ ಹಾಕೊಂಬಂದಿದ್ದೆ. ಅನ್ನ ಮೇಲ್ಗಡೆ ಒಂದು ಸ್ವಲ್ಪ ಸಾಂಬಾರು ಹಾಕೊಂಬಂದಿದ್ದೆ ಇವತ್ತು. ಅಮ್ಮ ಇದು ಖಾರ ಇಲ್ಲ, ನೀನು ತಿನ್ನಲೇಬೇಕು ಅಂತ ಹೇಳಿ ತಿನ್ನಿಸ್ತಾ ಇದ್ದೀನಿ ಫೋರ್ಸ್ಫುಲಿ. ಒಂದು ಸ್ವಲ್ಪ ತುಂಬ ಕಡಿಮೆ ಪ್ರಮಾಣದಲ್ಲಿ ಸಾರು ಹದ್ಕೊಂಡು ಒಂದು ಸ್ವಲ್ಪ ದಾಲ್ ಥರ ಮಾಡಿದ್ದೆ, ಪಾಲಕ್ ಸೊಪ್ಪು ಹಾಕಿ. ಚೆನ್ನಾಗಿದೆ ಚೆನ್ನಾಗಿದೆ ಟೇಸ್ಟ್, ನೀನು ತಿನ್ನು, ಇವಾಗ ನೋಡು ಡಾಕ್ಟರ್ಸ್ ಬರ್ತಾರೆ ಬೈತಾರೆ ಅಂತ ಏನಾದರೂ ಕತೆ ಹೇಳಬೇಕಲ್ಲ ಅವಳಿಗೆ, ಕತೆ ಹೇಳ್ಕೊತ ಹೇಳ್ಕೊತ ತಿನ್ನಿಸ್ತಾ ಇದ್ದೀನಿ. ಆ್ಯಂಡ್ ಒಂದು ಸ್ವಲ್ಪ ಊಟ ಮಾಡಿಸಿ ಇವಾಗ ಬೇರೆ ಪಾಪುಗೆ ಕ್ಯಾನಲ್ ಹಾಕ್ತಾಯಿದ್ರು, ಹಾಗಾಗಿ ವೇಟ್ ಮಾಡ್ತಾ ಇದ್ದೀವಿ. ವೇಟ್ ಮಾಡಿ ಇದ್ದು ಅವಳಿಗೆ ಹಾಕಿಸ್ಕೋಬೇಕು ಅಂತ. ಆ್ಯಂಡ್ ಅವರಪ್ಪನ ಕೈಯಲ್ಲಿ ಆಗ್ತಾ ಇದ್ದೇನೋ ಇಲ್ವೋ ಅಂತ ನೋಡ್ತಾ ಇದ್ದಾಳೆ. ಎಷ್ಟು ಅವಳಿಗಿಂತ ಜಾಸ್ತಿ ನಾವು ಭಯ ಪಡ್ಕೊಂಡಿದ್ವಿ. ಕೊನೆ ಕ್ಯಾನಲ್ ಹಾಕ್ಸ್ಕೊಂಡ್ ಬರೋದ್ರೊಳಗಡೆ ಜೀವ ಬಂದೋಯ್ತು ಫ್ರೆಂಡ್ಸ್. ಯಾವತ್ತೂ ಮಾಡಿ ಆಗಿರಲಿಲ್ಲ ಈ ಥರ ನಮಗೆ ಲೈಫಲ್ಲಿ. ಫಸ್ಟ್ ಟೈಮ್ ಮಕ್ಕಳಿಗೆ ಕ್ಯಾನಲ್ ಹಾಕಿದ್ದನ್ನು ನೋಡಿದ್ದು. ಆ್ಯಂಡ್ ಮತ್ತು ಈ ಒಂದು ಫೀಲ್ ಅನುಭವಿಸಿದ್ದು. ಮಲ್ಕೊಂಡ್ಬಿಟ್ಟಿದ್ದಾಳೆ ಅವಳು. ಆ್ಯಂಡ್ ಇವಾಗ ಗ್ಲುಕೋಸ್ ಹಾಕಿದ್ದಾರೆ, ಫುಲ್ ಮಲ್ಕೊಂಡಿದ್ದಾಳೆ. ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು ನಮಗೆ. ಆಮೇಲೆ ಗೊತ್ತಲ್ವಾ, ಜಯಂತ್ ಫೋನ್ ಮಾಡಿ ಹೆಂಗೆ ಹೆಂಗೋ ಅಡ್ಜಸ್ಟ್ ಮಾಡ್ತಾಯಿದ್ರು. ಆ್ಯಂಡ್ ನಂದೊಂದು ಪೇಮೆಂಟ್ ಬರೋದಿತ್ತು. ತುಂಬ ಹಾನೆಸ್ಟಾಗಿ ನಿಮ್ಮ ಮುಂದೆ ಓಪನ್ ಅಪ್ಪಾಗಿ ಹೇಳ್ತಾ ಇದ್ದೀನಿ, ಇದರಲ್ಲಿ ಮುಚ್ಚುಮರೆ ಅಂಥದ್ದೇನಿಲ್ಲ. ನಮ್ಮ ಪರಿಸ್ಥಿತಿ ಗೊತ್ತೇ ಇದೆ ನಿಮಗೆ ಹೆಂಗಿತ್ತು ಅಂಥದ್ರಲ್ಲಿ. ಆಮೇಲೆ ಅದರಿಂದ ಹೊರಗೆ ಬರ್ಬೇಕಂತಲೂ ಹೆಂಗೆ ಫೈಟ್ ಮಾಡ್ತಿದ್ದೀವಿ ಅದನ್ನು ಕೂಡ ಗೊತ್ತಿದ್ಮೇಲೆ ಮತ್ತೆ ಮುಚ್ಚಿಡೋ ಅಂಥದ್ರಲ್ಲಿ ತಪ್ಪಿಲ್ಲ ಅಲ್ವಾ. ಆ್ಯಂಡ್ ಅವರು ಮಾಡ್ತಾ ಇರೋದು ನೋಡಿ ಧೈರ್ಯ ಕೊಡ್ತಾ ಇದ್ದೆ ನಾನು, ಇಲ್ಲ ನಂದು ಪೇಮೆಂಟ್ ಬರೋದಿದೆ, ಬರುತ್ತೆ, ಮಾಡೋಣ, ಧೈರ್ಯದಿಂದ ಫೇಸ್ ಮಾಡೋಣ, ನನ್ನ ಮಗಳನ್ನ ನಾನು ಹುಷಾರು ಮಾಡಿ ಕರ್ಕೊಂಡು ಹೋಗೇ ಹೋಗ್ತೀನಿ ಮಮ್ಮಿ ಅಂತ ಹೇಳಿ ಧೈರ್ಯ ಹೇಳ್ತಿದ್ದೆ. ಆ್ಯಂಡ್ ಇದು ಸಂಜೆ ನಾನು ಜಯಂತ್ನ ಅಲ್ಲಿಗೆ ಬಿಟ್ಟು ಅಮ್ಮನ ಮನೆಗೆ ಬಂದು ಅಲ್ಲಿ ಮಕ್ಕಳನ್ನೆಲ್ಲ ಸುಧಾರಿಸ್ಕೊಂಡು ಮತ್ತೆ ಅವಳಿಗೇನು ವಾಮಿಟ್ ಅದೆಲ್ಲ ಆಗಿತ್ತಲ್ಲ, ಸೊ ಅದು ಅವಳು ಕೂಡ ಸ್ವಲ್ಪ ಸುಧಾರಿಸ್ಕೊಂತ ಸುಧಾರಿಸ್ಕೊಂತ ಇನ್ನು ಅಮ್ಮ ಅವಳನ್ನು ಕರ್ಕೊಂಡು ಹೋಗ್ತೀನಿ, ನಾನು ಟ್ರೀಟ್ಮೆಂಟ್ ತೊಗೊಂಬರ್ತೀನಿ ಸರ್ ಹತ್ರನೇ ಹೋಗಿ, ನವೀನ್ ಸರ್ ಹತ್ರ ಹೋಗಿ ಅವಳಿಗೂ ಒಂದ್ಸರಿ ತೋರಿಸ್ಕೊಂಬಂದ್ಬಿಡ್ತೀನಿ, ನೆಗ್ಲಿಜೆನ್ಸಿ ಒಂದು ಪರ್ಸೆಂಟ್ ಕೂಡ ಮಾಡೋದು ಬೇಡ ಅಂತ ಹೇಳಿ ಅವಳಿಗೋಸ್ಕರ ಅಂದರೆ ಮಿಟ್ಟುಗೋಸ್ಕರ ಕಿಚಡಿ ತಿಂತಾಳೆ ಅವಳು ಇಷ್ಟಪಟ್ಟು. ಕಿಚಡಿ ಕೂಡ ರೆಡಿ ಮಾಡಿಕೊಂಡು ಮಕ್ಕಳನ್ನ ಇಬ್ಬರನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದೆ. ಆ್ಯಂಡ್ ಹಾಸ್ಪಿಟ್ಲಿಗೆ ಬಂದು ಅವಳಿಗೆ ಊಟ ಎಲ್ಲ ಮಾಡಿಸ್ತಾ ಇದ್ದೀನಿ. ಸೊ ಊಟ ಮಾಡಿಸಿದ್ದಾಯಿತು. ಆ್ಯಂಡ್ ಜಯಂತ್ ಊಟ ಮಾಡಿ ಬರ್ತೀನಿ ಅಂತ ಹೋದರು. ಆ್ಯಂಡ್ ಒಂದು ಕೈಲಿ ಮಿಟ್ಟನ್ನ ಸುಧಾರಿಸ್ತಾ ಇದ್ದೆ, ಇನ್ನೊಂದು ಕೈಲಿ ಇವಳನ್ನ ಮಲಗಿಸ್ತಾ ಇದ್ದೀನಿ. ಇಬ್ಬರನ್ನೂ ಪಕ್ಕದಲ್ಲೇ ಹಾಕ್ಕೊಂಡು ಒಂಥರ ಪೇನ್ಫುಲ್ ಮೂಮೆಂಟ್ ಗೊತ್ತಾ ಇದು ನನಗೆ. ಬಟ್ ಅದನ್ನು ಹಾಗೆ ಅಷ್ಟು ಈಸಿಯಾಗಿ ಬಿಟ್ಕೊಡೋದಕ್ಕೆ ಮನಸ್ಸಿಲ್ಲ ನನಗೆ. ಎಸ್, ಇದು ನಂದು, ಇದು ಪೇನ್ಫುಲ್ ಮೂಮೆಂಟ್ ಆದರೂ ಕೂಡ ನಂದೇ, ಖುಷಿ ಆದರೂ ಕೂಡ ನಂದೇ. ಇದನ್ನು ನಾನು ಎಷ್ಟು ಧೈರ್ಯವಾಗಿ ಎದುರಿಸ್ತೀನೋ ನೆಕ್ಸ್ಟ್ ನನ್ನ ಮಕ್ಕಳು ಇದನ್ನು ಕಲಿತಾರೆ ಅಂತ ತುಂಬ ಭಯ ಇದ್ರೂ ತುಂಬ ಧೈರ್ಯ ತಂದ್ಕೊತೀನಿ ಈ ವಿಚಾರದಲ್ಲಿ. ಇನ್ನು ಮಗಳನ್ನ ಮಾತಾಡಿಸಿ ಅಪ್ ಅವ್ರಿಗೆ ಅಪ್ಪ ಮಗಳನ್ನ ಇಬ್ಬರನ್ನೂ ಅಲ್ಲೇ ಬಿಟ್ಟು ನಮ್ಮ ಜಯಂತಿಗೆ ಸ್ವಲ್ಪ ಧೈರ್ಯ ಹೇಳಿ ನೋಡ್ಕೋ ಹುಷಾರಾಗಿ ಅಂತ ಹೇಳಿ ಆಟೋದಲ್ಲಿ ಮನೆಗೆ ವಾಪಸ್ ಹೋಗ್ತಾ ಇದ್ದೀನಿ. ಮತ್ತು ಸುಮ್ಮನೆ ಹೋಗ್ತಾ ಇಲ್ಲ, ಸಣ್ಣೊಳಗೂ ಕೂಡ ಟ್ರೀಟ್ಮೆಂಟ್ ತೊಗೊಂಡು ವಾಪಸ್ ಹೋಗ್ತಾ ಇದ್ದೀನಿ. ಒಂಬತ್ತುವರೆ ಆಗಿತ್ತು ಆಲ್ರೆಡಿ. ಬಟ್ ಹೋಗಬೇಡ ಅಂತಂದರು ಜಯಂತ್, ಲೇಟ್ ಆಗಿದೆ ಅಂತೇಳಿ. ಇಲ್ಲ ಮಮ್ಮಿ ಹೋಗೇ ಹೋಗ್ತೀನಿ, ಅವಳಿಗೆ ಮತ್ತು ಇವಳಿಗೆ ಪ್ರಾಬ್ಲಮ್ ಆದರೆ ಕಷ್ಟ ಅಂತೇಳಿ. ಒಂಥರ ಮಿಷನ್ ಆಗಿಬಿಟ್ಟಿದ್ನ ನಾನು ಅಂತ ಅನ್ನಿಸ್ತಾ ಇದೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಷ್ಟು ಎತ್ಕೊಂಡು ಲಗೇಜ್ ತಗೊಂಡು ಹೊರಟಿದ್ದಂತೂ ನಿಜ.
ಈ ಜರ್ನಿಲಿ.
ಹೋಗೋದಕ್ಕೆ ಒಂದು ಸ್ವಲ್ಪನೂ ಮನಸ್ಸಿಲ್ಲ ಫ್ರೆಂಡ್ಸ್. ರಾತ್ರಿ ಅನುಭವಿಸಿದ ಕಷ್ಟ ಅದು ನನಗೆ ಗೊತ್ತು. ಕಣ್ಣು ಮುಚ್ಚಿದ್ರು ಅವಳೇ ಬರ್ತಾಳೆ, ಕಿವಿ ಮುಚ್ಕೊಂಡ್ರು ಕೂಡ ಅವಳೇ ಬರ್ತಾಳೆ. ಆ ಸೌಂಡ್ಸ್ ಕೂಡ ಹೋಗ್ತಾ ಇಲ್ಲ ನನ್ನಿಂದ. ಅಷ್ಟು ರಾತ್ರಿ ಮಲ್ಕೊಳ್ಳೋದಕ್ಕೆ ಹಿಂಸೆ ಆಯಿತು. ಬಟ್ ನಾನಿವಾಗ ಹೋಗದೇ ಇದ್ದರೆ ಮಿಂಚು ಸಫಿಷಿಯೆಂಟ್ ಆಗಲ್ಲ. ಯಾಕಂದರೆ ಅವಳು ಕೂಡ ಒಂದು ಸ್ವಲ್ಪ ಹುಷಾರಿದ್ದಿದ್ಲು ಅಂತಂದ್ರೂ ನಾನು ಕೆಳಗಡೆ ಹಾಸ್ಕೊಂಡು ಮಲ್ಕೊಂಡ್ಬಿಡ್ತಿದ್ದೆ, ನನಗೆ ಯಾವ ಪ್ರಾಬ್ಲಮ್ ಇಲ್ಲ ಹಾಗೆ ಮಲ್ಕೊಳ್ಳೋದಕ್ಕೆಲ್ಲ. ಬಟ್ ಅವಳು ಮೋಷನ್ ಮಾಡ್ತಿದ್ದಾಳೆ, ವಾಮಿಟ್ ಮಾಡ್ತಿದ್ದಾಳೆ, ಹಾಸ್ಪಿಟಲ್ ಆಗುತ್ತೆ, ಅದು ಸರಿ ಹೋಗಲ್ಲ. ಆ ಒಂದು ರೀಸನಿಗೆ ಮಾತ್ರ ಮನೆಗೆ ಹೋಗಬೇಕು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಜಯಂತ್ ಅಲ್ಲೇ ಉಳ್ಕೊಂಡ್ರು, ನಾನು ಮನೆಗೆ ಹೊರಡ್ತಿದ್ದೀನಿ. ಜಯಂತ್ಗಂತೂ ಸಖತ್ತೆಲ್ಲ ತಿಂದ್ಬಿಟ್ಟೆ. ಮಮ್ಮಿ ಎದ್ದೇಳು, ಮಲ್ಕೊಬೇಡ, ಅವಳು ಒಂದು ಸ್ವಲ್ಪ ಮಿಸ್ಕಾಡಿದ್ರೆ ನೋಡ್ತಾ ಇರು, ಕೇಳ್ತಾ ಇರು, ಮಾತಾಡಿಸ್ತಾ ಇರು, ಕತೆ ಹೇಳು ಅಂತ ಹೇಳ್ತಿರ್ತೀನಿ. ನಾನು ಕೂಡ ಅಪ್ಪನೇ ಹೋಗಿ ನೆಮ್ಮದಿಯಿಂದ ಅಂತ ಹೇಳಿ ಕಳಿಸ್ತಿದ್ರು. ಸೊ ಹಾಗೆ ಒಂದು ಮನ್ಸು ಆ ಕಡೆ, ಒಂದು ಮನ್ಸು ಈ ಕಡೆ. ಸೊ ನಾನು ಚಿಟ್ಟಿ ಮತ್ತು ಮಿಂಚು ಇವಾಗ ಮನೆಗೆ ಹೊರಟಿದ್ದೀವಿ. ಮಿಟ್ಟು ಕೂಡ ಮೆಡಿಸಿನ್ಸ್ ಎಲ್ಲ ತಗೊಂಡು. ಈ ಟೈಮಲ್ಲಿ ಅವಳನ್ನ ಬಿಟ್ಟು ಹೋಗುವಾಗ ಆ ಎಮೋಷನ್ಸ್ನ ಕಂಟ್ರೋಲೇ ಮಾಡೋದಕ್ಕಾಗಲಿಲ್ಲ. ಹೊರಗೆ ಬಂದು ಎಷ್ಟು ಆಗುತ್ತೋ ಅಷ್ಟು ಹತ್ತು ಮನೆಗೆ ಹೋಗಿದ್ದು ನಾನು. ಯಾಕಂದರೆ ದುಃಖ ಬಂದಾಗ ಹೊರಗಡೆ ಹಾಕ್ಬಿಡ್ಬೇಕು. ಅದು ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಅದು ಮೂರು ಮಕ್ಕಳಲ್ಲೂ ಹಾಗೆ ಯಾರಿಗೆ ಏನಾದರೂ ಕೂಡ ತಡ್ಕೊಳ್ಳೋಂಥ ಶಕ್ತಿ ಇಲ್ಲ. ಇನ್ನು ಆಟೋದಲ್ಲಿ ಮನೆಗೆ ಬಂದ್ವಿ. ನಮ್ಮ ನಾವು ಬರೋದ್ರೊಳಗಡೆ ಆಲ್ರೆಡಿ ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆಗೆ ಮನೆಗೆ ಹೋಗ್ತಾ ಇದ್ದೀವಿ ನಾನು ಮತ್ತು ಚಿಟ್ಟಿ, ಮಿಂಚು. ಹೋಗೋದ್ರೊಳಗಡೆ ಅಮ್ಮ ಅಡುಗೆ ಮಾಡಿಟ್ಟಿದ್ರು ಆ್ಯಂಡ್ ಮತ್ತು ಎಲ್ಲ ಆಸಿಟ್ಟಿದ್ರು, ರೆಡಿ ಮಾಡಿಟ್ಟಿದ್ರು. ಬಂದು ಸುಸ್ತಾಗಿರ್ತಾರೆ, ಮಲ್ಕೊತಾರೆ ಅಂತ ಹೇಳಿ. ತುಂಬ ಅಂದರೆ ತುಂಬ thanks ಹೇಳ್ತೀನಿ. ಯಾಕಂದರೆ ಮ ಅವ್ರಿಗೆ ಹುಷಾರಿಲ್ಲ ಅಂತಂದ್ರೂ ಇಷ್ಟೆಲ್ಲ ಮಾಡಿ ನನ್ನ ಮಗಳನ್ನ ನೋಡಿಕೊಂಡು ಎಲ್ಲ ಎಲ್ಲ ನೀಟಾಗಿ ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಮ್ಮ ಅತ್ತೆಗೂ ಕೂಡ thanks. ಅವರು ಕೂಡ ಒಂದು ಕೈಯಲ್ಲಿ ಹೆಲ್ಪ್ ಮಾಡ್ತಾಯಿದ್ದಾರೆ, ಅಮ್ಮ ಇನ್ನೊಂದು ಕೈಯಲ್ಲಿ ಹೆಲ್ಪ್ ಮಾಡ್ತಾಯಿದ್ದಾರೆ. ನಡುವೆ ನಾವು ನಿಂತ್ಕೊಂಡು ಇದನ್ನೆಲ್ಲ ಸುಧಾರಿಸ್ಕೊತಾ ಇದ್ದೀವಿ. ಮನೆಗೆ ಬರೋದ್ರೊಳಗಡೆ ಸಖತ್ ಕೆಟ್ಟು ಬೇಜಾರಾಗ್ಬಿಟ್ಟಿದ್ದು, ಒಂದು ಸ್ವಲ್ಪ ಮಂಕಾಗ್ಬಿಟ್ಟಿದ್ದೆ ನಾನು. ಸೊ ಇವಾಗ ಊಟ ಮಾಡ್ತಾ ಇದ್ದೀನಿ. ಆ್ಯಂಡ್ ಟೈಮಿಂಗ್ಸ್ ತೋರಿಸ್ನಲ್ಲ ಎಷ್ಟಾಗಿತ್ತು ಅಂತೇಳಿ. ಆ್ಯಂಡ್ ನಾಳೆ ಲಾಗ್ ನಾನು ಕಂಟಿನ್ಯೂ ಮಾಡ್ತೀನಿ. ಅಲ್ಲಿವರೆಗೂ ಹೀಗೆ ಕೀಪ್ ವಾಚ್. ಮತ್ತೆ ಸಿಗ್ತೀನಿ, ಬಾಯ್.